ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ಸ್ನೇಹಾಲಯಂ ಕ್ರಿಯೇಷನ್ಸ್ ಮತ್ತು ಎ ಎನ್ ಆರ್ ಪಿಕ್ಚರ್ಸ್ ಬ್ಯಾನರ್ನ ಅಡಿಯಲ್ಲಿ ನಾವು ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾವನ್ನು ಮಾಡಿದ್ವಿ. ಆ್ಯಕ್ಚುಲಿ ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಕ್ರೌಡ್ ಫಂಡಿಂಗಲ್ಲಿ ಎಲ್ಲ ಹೊಸಬ್ರನ್ನ ಹಾಕ್ಕೊಂಡು ಒಂದು ಸಿನಿಮಾವನ್ನು ಮಾಡೋಣ ಅಂತ ಪ್ಲಾನಿಂಗ್ ಮಾಡಿದ್ವಿ. 33,000 ಒಬ್ಬೊಬ್ಬರು ಇನ್ವೆಸ್ಟ್ಮೆಂಟ್ ಮಾಡೋ ರೀತಿಯಲ್ಲಿ ಸುಮಾರು ಒಂದು 30 ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು 10 ಲಕ್ಷ ಆಗುತ್ತೆ. 10 ಲಕ್ಷದಲ್ಲಿ ಸಿನಿಮಾವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಏರ್ಪಾಟು ಮಾಡ್ಕೊಂಡ್ವಿ. ಸುಮಾರು ಆ 30 ಜನ ಸಿಗದೇ ಇದ್ರೂ ಸುಮಾರು ಒಂದು 15 ಜನ ಒಬ್ಬೊಬ್ಬರು 4 ಶೇರು, 5 ಶೇರು, 10 ಶೇರು ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಹಾಗೆ ಮಾಡಿದಾಗ ಅದರಿಂದ ಒಟ್ಟುಗೂಡಿಸಿ ಆ 10 ಲಕ್ಷ ರೂಪಾಯಿ ರೆಡಿ ಮಾಡಿಕೊಂಡು 10 ಲಕ್ಷದಲ್ಲಿ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಾಗ ನಮಗೆ ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು ಹತ್ತು ಬೆಲೆ ಕಡೆಯವರು ಅವರು ಒಬ್ಬರು ಪರಿಚಯ ಆದರು. ಅವರು ಎಲ್ಲ ಹೊಸಬ್ರನ್ನ ಹಾಕ್ಕೊಂಡು ಏನು ಮಾಡ್ತೀಯ, ಒಂದು ದೊಡ್ಡ ಸ್ಟಾರ್ಸ್ನೆಲ್ಲ ಹಾಕ್ಕೊಂಡು ಮಾಡೋಣ, ಒಂದು ಚೆನ್ನಾಗಿರುತ್ತೆ ಅಂತೇಳಿ ಹೇಳಿ ಅವರು ಸುಮಾರು ಒಂದು 20ರಿಂದ 25 ಲಕ್ಷ ರೂಪಾಯಿವರೆಗೂ ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಅವಾಗ ಏನು ಮಾಡಿದ್ವಿ ನಾವು, ಅವರು ಹೇಳಿದ್ರು ಸುಮನ್ ಅವ್ರನ್ನ ಹಾಕ್ಕೊಳ್ಳಿ, ಇನ್ನು ಅವ್ರನ್ನ ಹಾಕ್ಕೊಳ್ಳಿ, ಇವ್ರನ್ನ ಹಾಕ್ಕೊಳ್ಳಿ, ಈ ರೀತಿ ಹೇಳ್ತಾ ಇದ್ದಾಗ ನಮಗೂ ಒಂದು ಹುಮ್ಮಸ್, ಇನ್ನೂ ದೊಡ್ಡ ದೊಡ್ಡವ್ರನ್ನೆಲ್ಲ ಹಾಕ್ಕೊಂಡು ಮಾಡೋಣ ಅಂತೇಳಿ ಕಮರೊಟ್ಟು ಚೆಕ್ ಪೋಸ್ಟ್, ಇದಂ ಪ್ರೇಮಂ ಜೀವನಂ, ಒಲವೇ ಮಂದಾರ 2 ಈ ಎಲ್ಲ ಸಿನಿಮಾಗಳನ್ನು ಮಾಡಿದ ಸನತ್ ಅವ್ರನ್ನ ಹೀರೋ ಆಗಿ ಆಯ್ಕೆ ಮಾಡ್ಕೊಂಡ್ವಿ. ಆಮೇಲೆ ಲಂಕಾಸುರ ಚಿತ್ರದಲ್ಲಿ ನಟಿಸಿದ್ದ ಒಂದು ನಟಿ ಸಹನಾ ಚಂದ್ರಶೇಖರ್ ಅವ್ರನ್ನ ಹೀರೋಯಿನ್ ಆಗಿ ಮಾಡಿಕೊಂಡು, ಥ್ರಿಲ್ಲರ್ ಮಂಜೂರವ್ರನ್ನ ಮೈನ್ ಅದರಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ವಿಲನ್ ಥರ, ಆ ಕಡೆ ಹೀರೋ ರೀತಿಯಲ್ಲಿ ಹೀರೋನೂ ಹೌದು ವಿಲನ್ನೂ ಹೌದು, ಆ ರೀತಿಯಲ್ಲಿ ಅವ್ರನ್ನ ಬಳಸ್ಕೊಂಡು, ಆಮೇಲೆ ಬಾಹುಬಲಿಯಲ್ಲಿ ನಟಿಸಿದ್ದ ಕಾಲಕೇಯ ಪ್ರಭಾಕರ್ ಅವರನ್ನು ಜೊತೆಗೆ ಆಯ್ಕೆ ಮಾಡಿಕೊಂಡು, ಮತ್ತು ಭವ್ಯ ಮೇಡಮ್ ಅವ್ರನ್ನ ಥ್ರಿಲ್ಲರ್ ಮಂಜು ಸರ್ ವೈಫ್ ಆಗಿ ಇದು ಮಾಡಿಕೊಂಡು ಒಂದು ಕಮರ್ಷಿಯಲ್ ಆಗಿ ಒಂದು ದೊಡ್ಡ ಬಜೆಟಲ್ಲಿ ಸಿನಿಮಾ ಮಾಡಿದ್ವಿ. ಸುಮಾರು ಇದುವರೆಗೂ ಒಂದು 35 ಲಕ್ಷ ರೂಪಾಯಿವರೆಗೂ ಖರ್ಚಾಯಿತು. ಆದರೆ ನಮ್ಮ ಏನು ದೊಡ್ಡದಾಗೆ ಮಾಡೋಣ, ಒಂದು 10 ಲಕ್ಷದಲ್ಲಿ ಏನು ಮಾಡ್ತೀಯ ಅಂತ ತುಂಬ ಹೈ ಕ್ವಾಲಿಟಿಯಲ್ಲಿ ಮಾಡೋಣ ಅಂತ ನಮ್ಮ ನಾಗರಾಜ್ ಸರ್ ಏನು ಹೇಳಿದರು, ಅವರಿಗೆ ಸ್ವಲ್ಪ ಫೈನಾನ್ಸ್ಲಿ ಯಾವುದೋ ಬರೋದಿತ್ತು, ಆ ಅಮೌಂಟು ಸಮೇತ ನಿಲ್ತು ಬರೋದು. ಅವರಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಸಿನಿಮಾ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸಿನಿಮಾ ಅನ್ನೋದು ಕುಂಬಳಕಾಯಿ ರೀತಿಯಲ್ಲಿ, ಕುಂಬಳಕಾಯಿ ಇಲ್ಲ, ಕುಂಬಳಕಾಯಿ ಹಣ್ಣಾದರೆ ಪಾಯಸ ಮಾಡ್ಕೋಬೋದು, ಹಸಿಯಾಗಿದ್ದಾಗ ಸಾಂಬಾರು ಮಾಡ್ಕೋಬೋದು. ಇದು ಪಪ್ಪಾಯ ಥರ ತುಂಬ ಹಣ್ಣಾಯಿತು ಅಂದ್ಕೊಳ್ಳಿ ಕೊಳ್ತೋಗುತ್ತೆ. ಹಾಗೆ ಸಿನಿಮಾವನ್ನು ಮಾಡಿ ಸುಮ್ಮನೆ ಹಾರ್ಡ್ ಡಿಸ್ಕ್ಗಳಲ್ಲಿ ಇಟ್ಕೊಂಡ್ರೆ ಅದು ಖಂಡಿತವಾಗ್ಲೂ ತುಂಬ ಸಮಸ್ಯೆ ಇದೆ.
ಅದು ಯಾಕೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸಿನಿಮಾವನ್ನು ಏನು ಮಾಡಬೇಕಂದ್ರೆ, ಶೂಟಿಂಗ್ ಕಂಪ್ಲೀಟ್ ಆಯಿತಾ immediately post production, post production complete ಆಯಿತಾ ಇಮಿಡಿಯೇಟ್ಲಿ ಸೆನ್ಸಾರ್ ಮಾಡಿಸ್ಕೊಂಡು ಅದನ್ನು ಬಿಸ್ನೆಸ್ ಕಡೆ ಗಮನ ಹರಿಸಬೇಕು. ಈಗ ನಮಗೆ ಚಿತ್ರೀಕರಣ ಮುಗಿದು ಸುಮಾರು 2 ತಿಂಗಳೇ ಆಯಿತು. ಕುಂಬಳಕಾಯಿ ಹೊಡೆದ್ವಿ. ಆಮೇಲೆ ಬೇರೆ ಕಡೆ ಸ್ವಲ್ಪ ಸ್ವಲ್ಪ ಸಾಲ ಎಲ್ಲ ಮಾಡಿಕೊಂಡು ಎಡಿಟಿಂಗ್ ಸಮೇತ ಮಾಡಿದ್ವಿ. ಇನ್ನು ಡಬ್ಬಿಂಗ್ ಹಂತದಲ್ಲಿದೆ, ಈಗ ಡಬ್ಬಿಂಗ್ ಮಾಡಬೇಕು. ನಾಗರಾಜ್ ಸರ್ ಅವ್ರ ಜೊತೆ ಡಿಸ್ಕಷನ್ ಮಾಡಿದಾಗ ಯಾವುದೋ ಅಮೌಂಟ್ ಆಗುತ್ತೆ ಮಾಡೋಣ ಅಂತೇಳಿ ಹೇಳಿದರು. ಸರಿ, ಅವ್ರಿಗೆ ಆಗಲಿ. ಆದರೆ ಇದು ಹೇಗೋ ಮಾಡಿದ್ದು ಕ್ರೌಡ್ ಫಂಡಿಂಗಲ್ಲೇ ಮಾಡಿದ್ರಿಂದ ಈ ಮುಗಿಲ ಮಲ್ಲಿಗೆ ಚಿತ್ರದಕ್ಕೆ ಹೇಳಿದ್ನಲ್ವ, ಕಮರಟ್ಟು ಚೆಕ್ ಪೋಸ್ಟ್ ನಟ ಸನತ್ ಅವರು, ಸಹನಾ ಚಂದ್ರಶೇಖರು, ಭವ್ಯ ಮೇಡಮು, ಕಾಲಕಯ್ಯ ಪ್ರಭಾಕರು, ಥ್ರಿಲ್ಲರ್ ಮಂಜು ಮಾಸ್ಟ್ರು, ಆಮೇಲೆ ಕಿಲ್ಲರ್ ವೆಂಕಟೇಶ್ ಅವರು, ಕಾವ್ಯ ಪ್ರಕಾಶ್ ಅವರು, ಈ ರೀತಿ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಒಂದು family and love sentimental subject ಇದು. ಒಂದು 3 ಹಾಡು ಮತ್ತು 3 ಫೈಟು. ಮ್ಯೂಸಿಕ್ ಡೈರೆಕ್ಟರ್ ಬಂದು ರಾಜ್ಯ ಪ್ರಶಸ್ತಿ ವಿಜೇತರಾದ ಅನಿರುದ್ಧ ಶಾಸ್ತ್ರಿ ಅವರು, ಫೈಟ್ ಮಾಸ್ಟರ್ ಬಂದು ಥ್ರಿಲ್ಲರ್ ಮಂಜು ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟರ್ ಬಂದು ಕಪಿಲ್ ಅವರು. ಆಮೇಲೆ ಚಿತ್ರೀಕರಣ ಬಂದು ಹೊಸಕೋಟೆ, ಚಿಕ್ಕಬಳ್ಳಾಪುರ ಮತ್ತು ವೈಜಾಗ್ ಆ ಕಡೆ ಎಲ್ಲ ಚಿತ್ರೀಕರಣವನ್ನು ಮಾಡ್ಕೊಂಡು ಬಂದಿದ್ದೀವಿ. ನೆಲ್ಲೂರು ಇದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಇದಕ್ಕೆ ಸಹ ನಿರ್ಮಾಪಕರು ಬೇಕು. ಏನಕ್ಕೆ ನಮಗೆ ಸಹ ನಿರ್ಮಾಪಕರು? ಇನ್ನು ಶೂಟಿಂಗ್ ಮುಗಿದಿದೆಯಲ್ಲ ಅಂತಂದರೆ, ಹೌದು, ಶೂಟಿಂಗ್ ಮುಗಿದ ನಂತರ ನಮಗಿರುವಂಥ post production works, editing, dubbing, re recording, mixing, effects, DAE, DTS, censor, promotions with release, ಇವುಗಳಿಗೆ ಸುಮಾರು ನಮಗೆ ಒಂದು 10ರಿಂದ 12 ಲಕ್ಷ ರೂಪಾಯಿವರೆಗೂ ನಮಗೆ ಬೇಕಾಗಿದೆ. ಇದಕ್ಕೆ 12 ಲಕ್ಷ ರೂಪಾಯಿನ ಯಾರಾದರೂ ಒಬ್ಬರೇ ಹಾಕೋಕ್ಕೆ ಮುಂದೆ ಬಂದ್ರೂ ಅವ್ರನ್ನ ಸಹ ನಿರ್ಮಾಪಕರು ಅಂತ ಇದರಲ್ಲಿ ನಾವು ಮೆನ್ಷನ್ ಮಾಡಿ ಸಿನಿಮಾದಿಂದ ಬಂದ ಲಾಭದಲ್ಲಿ ಇದುವರೆಗೂ ಎಷ್ಟು ಯಾರ್ಯಾರು ಶೇರ್ಸ್ ಹಾಕಿದಾರೋ ಅವ್ರಿಗೂ ಮತ್ತು ಮೇಯ್ನು ಸುಮಾರು ಒಂದು 20ರಿಂದ 22 ಲಕ್ಷ ಹಾಕಿರೋಂಥ ನಾಗರಾಜ್ ಸರ್ ಅವ್ರಿಗೂ ಮತ್ತು ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗೆ ಫುಲ್ ಸಪೋರ್ಟ್ ಮಾಡ್ತಾ ಇರೋಂಥ ನಿಮಗೂ ಸಮೇತ ಫಸ್ಟು ನೀವು ಹಾಕಿರೋ ಅಮೌಂಟನ್ನು ನಿಮಗೆ ರಿಟರ್ನ್ ಕೊಟ್ಟು ನಂತರ ಬಂದಿದ್ದ ಲಾಭವನ್ನು ನಿಮಗೆಲ್ರಿಗೂ ಪ್ರತಿಯೊಬ್ಬರಿಗೂ ಹಂಚಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲಾನಿಂಗ್ ಇದೆ. ಅದು ಶೇರ್ ಲೆಕ್ಕದಲ್ಲಿ ಹೇಳಿದ್ನಲ್ಲ, 33,000 ರೂಪಾಯಿ ಒಂದು ಶೇರ್ ಅಂತ ನಾವು ಇಟ್ಕೊಂಡಿದ್ದೀವಿ. ಈಗ 3 ಲಕ್ಷ ಹಾಕಿದ್ರಿ ಅಂದ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೆ? 3,30,000 ಹಾಕಿದ್ರೆ 10 ಶೇರ್ ನೀವು ಹಾಕ್ದಂಗೆ ಈ ರೀತಿ ಇರುತ್ತೆ. ಹಾಗಾಗಿ ನೀವು ಒಬ್ಬರೇ 12 ಹಾಕ್ಬೋದು, ಇಲ್ಲ ನಮಗೆ 12 ಜನ ಸೇರಿ ಒಂದೊಂದು ಲಕ್ಷ ಹಾಕಿದ್ರೂ ನಡೆಯುತ್ತೆ, ಇಲ್ಲ 20 ಜನ ಸೇರಿ 24 ಜನ ಸೇರಿ 55,000 ಹಾಕಿದ್ರೂ ನಡೆಯುತ್ತೆ. ನಮಗೇನು ಒಟ್ಟಾರೆ ಸಿನಿಮಾ ತೆರೆ ಮೇಲೆ ತರಬೇಕು. ಎಲ್ಲ ಕಂಪ್ಲೀಟ್ ಆಗಿದೆ, ಎಡಿಟಿಂಗು ಆಗಿದೆ, ರಫ್ ಎಡಿಟಿಂಗ್ ಆಗಿದೆ, ಈಗ ಡಬ್ಬಿಂಗ್ ಹೋಗಬೇಕು. ಡಬ್ಬಿಂಗೋಸ್ಕರ ಯಾವ ಥರ ಬೇಕೋ ಆ ಥರ ಎಡಿಟಿಂಗು ಆಗಿದೆ. ಸಿನಿಮಾವನ್ನು ಸಮೇತ ನೀವು ನೋಡ್ಬೋದು. ಸೊ ಇಂಟ್ರೆಸ್ಟ್ ಇದ್ದು, ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋ ಇಂಟ್ರೆಸ್ಟ್ ಇದ್ದು, ಓಕೆ ಸರ್ ನಾವು ಮಾಡ್ತೀವಿ, ಎಲ್ಲ ಜೊತೆಗೂಡಿ ಸಿನಿಮಾವನ್ನು ಹೊರಗೆ ತರೋಣ ಅಂತ ನಿಮ್ಮ ಅನಿಸಿಕೆ ಇದ್ದರೆ ದಯವಿಟ್ಟು ಇದೇ ವಿಡಿಯೋ ಕೊನೆಯದಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ತಂಬ್ಲೈನಲ್ಲಿ ಸಮೇತ ನನ್ನ ನಂಬರ್ ಇದೆ, ಕಾಲ್ ಮಾಡಿ ಮಾತಾಡೋಣ, ಸಿನಿಮಾ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪೇಪರ್ ಆರ್ಟಿಕಲ್ಸು ಪ್ರತಿಯೊಂದು ಇರುತ್ತೆ, ಜೊತೆಗೆ ಅಗ್ರಿಮೆಂಟ್ ಸಮೇತ ಇರುತ್ತೆ.
ಸೊ ಎಲ್ಲರೂ ಜೊತೆಗೂಡಿ ಈ ಸಿನಿಮಾವನ್ನು ಹೊರಗೆ ತರೋಣ. ಯಾಕಂದರೆ ಒಂದು ಕ್ರೌಡ್ ಫಂಡಿಂಗ್ ಅಂತಂದಾಗ ಏನಾಗುತ್ತೆ ಅಂತಂದರೆ, ಬಹಳಷ್ಟು ಜನ ಇಂಡಸ್ಟ್ರಿಯಲ್ಲಿ ಏನು ಮಾಡ್ತಾರೆ, ಕ್ರೌಡ್ ಫಂಡಿಂಗ್ ಅಂತ ಹೇಳಿ ಎಲ್ಲರ ಹತ್ರ ದುಡ್ಡು ಕೊಡಿಸ್ಕೊಂಡು ಸಿನಿಮಾ ಮಾಡದೆ ಓಡೋಗೋರಿದ್ದಾರೆ. ಆದರೆ ನಾವು ಸಿನಿಮಾವನ್ನು ಕಂಪ್ಲೀಟ್ ಮಾಡಿದ್ದೀವಿ. ಅದ್ಭುತವಾದ ಫೈಟ್ಸ್ ಇದೆ, ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಕೊರಿಯೋಗ್ರಫಿ ಇದೆ, ಒಳ್ಳೆ ಛಾಯಾಗ್ರಹಣ ಇದೆ. ಅಭಿನಂದನ್ ಶೆಟ್ಟಿ ಅಂತ ಮಂಗಳೂರು ಕಡೆಯವರು ಛಾಯಾಗ್ರಹಣ ಮಾಡಿದರು. ಸುಮಾರು ಒಂದು 20 ಜನ ಹೊಸ ಕಲಾವಿದರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸೀನಿಯರ್ಸ್ ಜೊತೆಗೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ನಿಮ್ಮ ಸಹಕಾರ ಇರಲಿ. ನಿಮಗೆ ಸಿನಿಮಾ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದ್ದು ಸಹ ನಿರ್ಮಾಪಕರಾಗಬೇಕು. ಯಾಕಂತಂದರೆ ನಿಮಗೂ ಒಂದು ಭಯ ಇರ್ಬೋದು, ಹೇಗೆ ಸ್ಟಾರ್ಟ್ ಆಗುತ್ತೋ ಇಲ್ಲೋ ಸಿನಿಮಾ, ಆಮೇಲೆ ಮುಗಿದೆ ಇದ್ದರೆ ಹೇಗೆ ಮಾಡೋದು ಅಂತ. ಈಗ ಮುಗಿದಿದೆ, ಶೂಟಿಂಗ್ ಮುಗಿದಿದೆ, ಓನ್ಲಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್. ಇದಕ್ಕೆ ನಿಮ್ಮ ಸಪೋರ್ಟು ಇರುತ್ತೆ ಅಂತೇಳಿ ಆಸೆ ಪಡ್ತಾ, ನಿಮಗೇನಾದರೂ ಇದಕ್ಕೆ 50,000 ಆಗ್ಬೋದು, 1 ಲಕ್ಷ ಆಗ್ಬೋದು, 2 ಲಕ್ಷ ಆಗ್ಬೋದು, 10 ಲಕ್ಷ ಆಗ್ಬೋದು, ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಸಪೋರ್ಟ್ ಮಾಡೋಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸಂಪರ್ಕ ಮಾಡಿ. ಹೆಚ್ಚಿನ ಮಾಹಿತಿಯನ್ನು ನಾನು ವಿವರಿಸ್ತೀನಿ. ವಿತ್ ಅಗ್ರಿಮೆಂಟ್ ಇರುತ್ತೆ. ಎಲ್ಲರೂ ಸೇರಿ ಈ ಸಿನಿಮಾವನ್ನು ಹೊರಗೆ ತರೋಣ ಅಂತೇಳಿ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.